ಆ ಥರ ಏನಿಲ್ಲ ಮೇಡಮ್. ಆ ಮನೇನ ಒಳ್ಳೆಯವರು ಮಾಡಿಸುತ್ತೆ, ಕೆಟ್ಟವರು ಮಾಡಿಸುತ್ತೆ, ಅಳಿಸುತ್ತೆ, ನಗಿಸುತ್ತೆ, ಎಲ್ಲ ಮಾಡಿಸುತ್ತೆ. ಬಟ್ ನಾನು ಸ್ವಲ್ಪ ಜಾಸ್ತಿ ಕೆಟ್ಟವ್ರನ್ನೇ ಸಹವಾಸ ಮಾಡೋದು. ಸೊ ಒಳ್ಳೆಯವರು ಇಲ್ಲ ಕೆಟ್ಟವರು ಅಂತ ನೋಡ್ಕೊಂಡು ಏನು ಮಾಡಿಲ್ಲ. ನನಗೆ ಯಾರು ಇಷ್ಟ ಇದೆಯೋ ಅವ್ರ ಹತ್ರ ನಾನು ಚೆನ್ನಾಗಿದ್ದೆ ಅಷ್ಟೆ.
ಸರ್, ಭವ್ಯ ಮತ್ತು Trivikram ನಡುವೆ ಇದ್ದಿದ್ದು ಲವ್ ಫ್ರೆಂಡ್ಶಿಪ್ ಅಂತ? Because ಅವರು ಡಿಸ್ಕಷನ್ಸ್ ಮಾಡ್ಕೊಳ್ತಿರೋದು ಅದು ಇದು ಎಲ್ಲ ನೋಡಿದಾಗ, ಅಂದರೆ ನೀವಿರಲ್ಲ ಬಿಡಿ ಆ ಪ್ಲೇಸಲ್ಲಿ, ಸೊ ಅದೆಲ್ಲ ನೋಡಿದಾಗ ಏನೋ ಸಮಥಿಂಗ್ ಇವರಿಬ್ಬರು ಮಧ್ಯೆ ನಡೀತಿದೆ ಅಂತಲೇ ಅನಿಸುತ್ತೆ ಎಲ್ರಿಗೂ. ಸೊ Rajath ಅವರು ಕಣ್ಣಿಗೆ ಅದು ಕಾಣಿಸಿಲ್ವಾ ಅಂತ?
ಪ್ಯೂರ್ ಫ್ರೆಂಡ್ಶಿಪ್ ಲವ್ ಮೇಡಮ್ ಅದು. ಅದು ಅಷ್ಟೇ, ಇನ್ನೇನಿಲ್ಲ.
ಸೊ ಬೇರೆ ಏನಿಲ್ಲ?
ಇಲ್ಲ ಇಲ್ಲ, ಆ ಥರ ಇದ್ರೆ ಹೇಳಿರೋರು ನಮಗೆ.
ನೀವು ಅವಾಗಲೇ ಹೇಳ್ತಾ ಇದ್ರಿ ಒಂದು ಸ್ವಲ್ಪ ಇತ್ತು ಅಂತ.
ಅಲ್ಲ, ಕಾಣಿಸೋದು ಆ ಥರ, ಬಟ್ ಆದರೆ ಆ ಥರ ಏನಿಲ್ಲ.
ಇಲ್ಲಿ ಬಂದು
ಇವಳು ಈ ಥರ ಆಡೋಳು, ಬಟ್ ಆದರೆ ಆ ಥರ ಇಲ್ಲ ಅಂತಲೂ ಹೇಳೋಳು. ಬಟ್ ಅದು ನಮಗೆಲ್ಲ ಒಂದು ಡೌಟ್ ಇತ್ತು, ಬಟ್ ಅದ್ರ ಕ್ಲಾರಿಟಿ ಸಿಕ್ಕಿದೆ, ಆ ಥರ ಏನಿಲ್ಲ.
ಸೊ ತ್ರಿಮೋಕ್ಷಿ ಅನ್ನೋದೊಂದು ಇದನ್ನ ನೋಡಿದಾಗ, ವಿಡಿಯೋ ನೋಡಿದಾಗ ಹೇಗೆ ಅನ್ನಿಸ್ತು ನಿಮಗೆ? ಗೊತ್ತಿತ್ತಾ?
ನಮಗೂ ತುಂಬ ಕ್ಯೂಟ್ ಅನ್ನಿಸ್ತದು ಅದು.
ಹಾಂ, ನಿಮ್ಗೇನಾದರೂ ಅನ್ಸಿತ್ತಾ ಇವರಿಬ್ರ ಮಧ್ಯೆ ಏನಾದರೂ
ಏ ಇಲ್ಲ, ಅವ್ರಿಗೂ ಇವಳಿಗೂ ಆಗ್ತಾನೆ ಇರಲಿಲ್ಲ. ಬಟ್ ಆದರೆ ಅದು ನೋಡಿದಾಗ ಕ್ಯೂಟ್ ಅನ್ನಿಸ್ತು ನಮಗೆ.
ಸರ್, ಜೊತೆಗೆ ನಿಮ್ಮ